ನಮಸ್ಕಾರ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ವಿಡಿಯೋದಲ್ಲಿ ಸಮಾಜಶಾಸ್ತ್ರ 10ನೇ ತರಗತಿ ಸಾಮೂಹಿಕ ವರ್ತನೆ ಮತ್ತು ಇದ್ರ ಬಗ್ಗೆ ತಿಳ್ಕೊಳ್ಳೋಣ.
ಪ್ರತಿಭಟನೆಗಳು
ಈ ಚಾಪ್ಟರ್, ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ತಿಳಿಯುತ್ತೇವೆ. ಜನಮಂದೆ ಅರ್ಥ, ಸ್ವರೂಪ, ಪ್ರಭಾವ; ದೊಂಬಿ ಅರ್ಥ, ಸ್ವರೂಪ, ಪ್ರಭಾವ; ಸಮೂಹ ವರ್ತನೆ ವಿವಿಧ ರೂಪಗಳು; ಮಹಿಳಾ ಚಳವಳಿಗಳು, ರೈತ ಚಳವಳಿಗಳು, ಕಾರ್ಮಿಕ ಮತ್ತು ಅಸ್ಪೃಶ್ಯತಾ ಆಚರಣೆ ವಿರೋಧಿ ಚಳವಳಿಗಳು. ಮೊದಲಿಗೆ ಇಂಟ್ರಡಕ್ಷನ್ ತಿಳ್ಕೊಳ್ಳೋಣ. ಮನುಷ್ಯ ಸಂಘಜೀವಿ. ಸಂಘಜೀವಿಯಾದ ಮಾನವನು ಯಾವಾಗಲೂ ಸಮೂಹಗಳಲ್ಲಿ, ಸಮುದಾಯಗಳಲ್ಲಿ, ಸಮಾಜಗಳಲ್ಲಿ ವಾಸಿಸುತ್ತಾನೆ. ಮನುಷ್ಯ ಸಮಾಜ ಜೀವಿ, ಸಂಘಜೀವಿ. ನಾವು ತಿಳ್ಕೊತೀವಿ, ಸಂಘಜೀವಿ ಅಂದ್ರೆ ಎಲ್ಲ ಜನರು ರಚಿಸಿಕೊಂಡಿರುವಂತಹ ಸಂಸ್ಥೆಗೆ ಸಂಘ ಅಂತ ಕರಿತೀವಿ. ಆ ಸಂಘ ಜೀವಿ ಆಗಿರ್ತಾನೆ. ಮನುಷ್ಯ ಒಬ್ಬರನ್ನು ಬಿಟ್ಟು ಬದುಕಕ್ಕೆ ಸಾಧ್ಯ ಇಲ್ಲ, ಇನ್ನೊಬ್ಬರನ್ನ ಆಶ್ರಯಿಸಿರ್ತಾನೆ. ಆದ್ರಿಂದಲೇ ಅರಿಸ್ಟಾಟಲ್ ಮಾನವ ಸಮಾಜ ಜೀವಿ, ಸಂಘಜೀವಿ
ಎಂದು ಹೇಳಿದ್ದನ್ನು ನಾವು ಗಮನಿಸಬಹುದಾಗಿದೆ. ಅರಿಸ್ಟಾಟಲ್ನ ಈ ಹೇಳಿಕೆ ತುಂಬಾ ಮುಖ್ಯವಾಗಿದೆ.
ಆದ್ರಿಂದ ಸಂಘಜೀವಿಯಾದ ಮಾನವನು ಯಾವಾಗಲೂ ಸಮೂಹಗಳು, ಸಮೂಹಗಳು ಅಂದ್ರೆ ಗುಂಪುಗಳಲ್ಲಿ, ಜನರ ಗುಂಪುಗಳಲ್ಲಿ, ಸಮುದಾಯಗಳಲ್ಲಿ, ಅಂದ್ರೆ ಜನರ ಗುಂಪುಗಳ ಸಮುದಾಯ. ಆ ಸಮುದಾಯ ಅನ್ನೋದು ಒಂದು ಕುಟುಂಬದ ಸಮುದಾಯ ಇರ್ಬೋದು, ಅಥವಾ ಜಾತಿಗಳ ಸಮುದಾಯ ಇರ್ಬೋದು, ಸಮಾಜದ ಸಮುದಾಯ ಇರ್ಬೋದು, ರಾಜ್ಯದ ಸಮುದಾಯ ಇರ್ಬೋದು, ಜನರ ಸಮುದಾಯ ಇರ್ಬೋದು, ರಾಷ್ಟ್ರದ ಸಮುದಾಯಗಳು ಇರ್ಬೋದು. ಹೀಗೆ ಸಮಾಜಗಳಲ್ಲಿ ವಾಸಿಸುತ್ತಾನೆ. ಆತ ಜನಸಮೂಹದ ಮಧ್ಯದಲ್ಲಿರುವಾಗ ತಾನು ಒಬ್ಬಂಟಿಗನಾಗಿದ್ದಾಗ ವರ್ತಿಸುವ ರೀತಿಗಿಂತಲೂ ಭಿನ್ನ ರೀತಿಯಲ್ಲಿ ವರ್ತಿಸುತ್ತಾನೆ. ಮನುಷ್ಯ ಜನಸಮೂಹ, ಜನರ ಗುಂಪಿನಲ್ಲಿ ಮಧ್ಯದಲ್ಲಿದ್ದಾಗ ತಾನು ಸಿಂಗಲ್ಲು, ಒಬ್ಬಂಟಿಗನಾಗಿದ್ದಾಗ ವರ್ತಿಸ್ತಾನಲ್ಲ, ಅವನ ಮನಸ್ಥಿತಿ ಅವನು ಸಿಂಗಲ್ ಆಗಿದ್ದಾಗ ಬೇರೆ ಥರ ಇರ್ತದೆ. ಆದರೆ ಅವನು ಸಮಾಜಕ್ಕೆ, ಸಮೂಹಕ್ಕೆ ಬಂದಾಗ ವರ್ತಿಸುವ ರೀತಿಗಿಂತಲೂ ಭಿನ್ನ ರೀತಿಯಲ್ಲಿ ವರ್ತಿಸ್ತಾನೆ. ಅಂದರೆ ಭಿನ್ನ ಅಂದರೆ ಡಿಫ್ರೆಂಟ್ ಟೈಪ್, ಭಿನ್ನ ರೀತಿಯಲ್ಲಿ ವರ್ತಿಸ್ತಾನೆ. ಸಮೂಹದಲ್ಲಿ ಇರುವಾಗ ಮಾಡುವ ಆತನ ವರ್ತನೆಯನ್ನು ಸಾಮೂಹಿಕ ವರ್ತನೆ ಎನ್ನಲಾಗುವುದು. ಮನುಷ್ಯ, ಮಾನವ ಸಮೂಹದಲ್ಲಿ ಇರುವಾಗ ಮಾಡುವ ಆತನಂದ್ರೆ ಮನುಷ್ಯನ ವರ್ತನೆಯನ್ನು ಸಾಮೂಹಿಕ ವರ್ತನೆ ಎನ್ನಲಾಗುವುದು ಎಂದು ಕರೆಯುತ್ತೇವೆ. ಸಾಮೂಹಿಕ ವರ್ತನೆ ನಮ್ಮ ಸಾಂಘಿಕ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಸಾಮೂಹಿಕ ಅಂದ್ರೆ ಗುಂಪು ಗುಂಪಾಗಿ ನಾವು ವರ್ತಿಸ್ತೀವಲ್ಲ, ನಮ್ಮ ನಡವಳಿಕೆಗಳು, ವರ್ತನೆ ಅಂದ್ರೆ ನಡವಳಿಕೆಗಳು. ನಮ್ಮ ಸಾಂಘಿಕ ಅಂದ್ರೆ ಸಂಘದ ಜನರ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಅವಿಭಾಜ್ಯ ಅಂಗ ಅಂದ್ರೆ ಯಾವುದೇ ಒಂದು ಸಮೂಹವನ್ನು ಬಿಟ್ಟು ಇರಲಾರದಂತ ಸ್ಥಿತಿಯನ್ನು ಅವಿಭಾಜ್ಯ ಅಂಗ ಅಂತ ಕರಿತೀವಿ. ಅವಿಭಾಜ್ಯ ಅಂಗ ಅಂದ್ರೆ ಮನುಷ್ಯ ಸಂಘಗಳಿರ್ಬೋದು, ಸಮುದಾಯ ಇರ್ಬೋದು, ಅಥವಾ ಕುಟುಂಬ ಇರ್ಬೋದು, ಅವರನ್ನು ಬಿಟ್ಟು ಬದುಕದೇ ಇರುವುದಕ್ಕೆ ಅವಿಭಾಜ್ಯ ಅಂಗ ಅಂತ ಕರಿತೀವಿ. ಸಾಕಷ್ಟು ದೊಡ್ಡ ಸಂಖ್ಯೆಯ ಜನರ ಆಕಸ್ಮಿಕವಾದ ಹಾಗೂ ಯೋಜನಾಬದ್ಧವಲ್ಲದ ರೀತಿಯ ಆಲೋಚನೆ, ಭಾವನೆ ಹಾಗೂ ವರ್ತನೆ ಸಮೂಹ ವರ್ತನೆ ಎನ್ನಬಹುದು. ಉದಾಹರಣೆಗೆ ಜನಮಂದೆ, ದೊಂಬಿ, ಪಳ್ಳು ಸುದ್ದಿಗಳ ಪ್ರಚಾರ, ಸಾರ್ವಜನಿಕ ಅಭಿಪ್ರಾಯ, ಕ್ರಾಂತಿ ಹಾಗೂ ಸಾಮಾಜಿಕ ಆಂದೋಲನ. ಇಲ್ಲಿ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನರು ಆಕಸ್ಮಿಕವಾದ ಅಂದ್ರೆ ಯಾವುದೇ ಒಂದು ಮುಂದಾಲೋಚನೆ ಅಥವಾ ನಿರ್ಧಾರವನ್ನು ಮಾಡದೆ ಆಕಸ್ಮಿಕವಾಗಿ ಹಾಗೂ ಯೋಜನಾಬದ್ಧವಲ್ಲದ ಯಾವುದೇ ಯೋಜನೆಗಳನ್ನ, ಯೋಚನೆಗಳನ್ನ ಮಾಡದೆ, ಪ್ಲಾನಿಂಗ್ ಮಾಡದೆ ಇರುವಂತಹ ಯೋಜನಾಬದ್ಧವಲ್ಲದ ರೀತಿಯ ಆಲೋಚನೆ, ಯೋಚನೆಗಳಿರ್ತಾವಲ್ಲ, ಅವರು ಆಕಸ್ಮಿಕ, ಜನರು ಆಕಸ್ಮಿಕವಾಗಿ ಗುಂಪು ಸೇರುತ್ತೆ ದೊಡ್ಡ ಸಂಖ್ಯೆಯಲ್ಲಿ, ಆದರೆ ಯೋಜನಾಬದ್ಧವಾಗಿ ಅವರು ಆಲೋಚನೆಗಳನ್ನು ಮಾಡಲ್ಲ. ಭಾವನೆ ಹಾಗೂ ವರ್ತನೆಗೆ, ಅವರ ಭಾವನೆ ಅಂದರೆ ಫೀಲಿಂಗ್ಸ್ ಅಂತೀವಲ್ಲ, ಹಾಗೂ ನಡವಳಿಕೆ, ವರ್ತನೆ, ಕ್ಯಾರೆಕ್ಟರ್ಗೆ ಸಮೂಹ ವರ್ತನೆ ಎನ್ಬೋದು. ಉದಾಹರಣೆಗೆ ಜನಮಂದೆ ಅಂದರೆ ಮಂದೆ ಅಂದರೆ ಗುಂಪು, ಜನರ ಗುಂಪು. ದೊಂಬಿ ಗಲಾಟೆಗಳಾಗ್ತಾವಲ್ಲ ಅದು ದೊಂಬಿ. ಪೊಳ್ಳು ಸುದ್ದಿಗಳ ಪ್ರಚಾರ ಅಂದರೆ ಸುಳ್ಳು ಸುದ್ದಿಗಳ ಪ್ರಚಾರ ಮಾಡೋದು, ಸುಮ್ಮನೆ ಗಲಾಟೆಗಳನ್ನ ಎಬ್ಬಿಸೋದು, ದೊಂಬಿಯನ್ನು ಮಾಡಿಸೋದು, ಕೆಲವರು ಮಾಡುವುದು ಅದೇ ಕೆಲಸ ಆಗಿರ್ತದೆ. ಸಾರ್ವಜನಿಕ ಅಭಿಪ್ರಾಯ, ಜನರ ಅಭಿಪ್ರಾಯಗಳು, ಪಬ್ಲಿಕ್ ಒಪಿನಿಯನ್. ಕ್ರಾಂತಿ, ಕ್ರಾಂತಿ ಅಂದರೆ ಒಂದು ದೇಶದ ವ್ಯವಸ್ಥೆಯ ವಿರುದ್ಧ ಜನರು ಹೋರಾಟ ಮಾಡೋದಕ್ಕೆ ಕ್ರಾಂತಿ ಅಂತ ಕರಿತೀವಿ. ಹಾಗೂ ಸಾಮಾಜಿಕ ಆಂದೋಲನ, ಸಾಮಾಜಿಕ ಹೋರಾಟ ಅಂದರೆ ಸಮಾಜದಲ್ಲಿ ಏನಾದರೂ ಸಹ ಅಹಿತಕರ ಘಟನೆಗಳಾದಾಗ ಜನರೆಲ್ಲ ಕೂಡಿಕೊಂಡು ಹೋರಾಟ ಮಾಡುವುದನ್ನು ಸಾಮಾಜಿಕ ಆಂದೋಲನ ಅಂತ ಕರಿತೀವಿ. ಸೋಷಿಯಲ್ ರಿವಲ್ಯೂಷನ್ ಅಂತಲೂ ಸಹ ಕರಿತೀವಿ. ಜನಮಂದೆ ಯಾವುದೇ ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜನರಾಶಿ ಜನಮಂದೆ. ಅಂದ್ರೆ ಯಾವುದೇ ಪ್ರೀ ಪ್ಲಾನಿಂಗ್ ಇಲ್ಲ, ಯಾವುದೇ ಪೂರ್ವಭಾವಿಯಾಗಿ ಯೋಚನೆಗಳನ್ನು ಮಾಡ್ಕೊಳಲ್ಲ, ಯೋಜನೆಗಳನ್ನ ರೂಪಿಸ್ಕೊಳಲ್ಲ. ಅದು ಇಲ್ಲದೆ ಅನಿಶ್ಚಿತವಾಗಿ ಯಾವುದೇ ನಿಶ್ಚಿತ ಗುರಿ ಇಲ್ಲದೆ ಒಂದು ಆಸಕ್ತಿಯ ಒಂದು ಕುತೂಹಲದ ಸುತ್ತ ನೆರೆದಿರುವ ಸೇರಿರುವಂತ ಜನರ ರಾಶಿ, ಜನರ ಗುಂಪೇ ಜನಮಂದೆ. ಜನಮಂದೆಯು ಒಂದು ಆಸಕ್ತಿಯ ಪ್ರಚೋದನೆಗೆ ಒಟ್ಟಾಗಿ ಪ್ರತಿಕ್ರಿಯಿಸುವ ಜನರ ತಾತ್ಕಾಲಿಕ ಜನಸಂದಣಿ. ಜನಮಂದೆ ಅಂದ್ರೆ ಜನಮಂದೆ ಒಂದು ಆಸಕ್ತಿ, ಯಾವುದೇ ಒಂದು ವಿಷಯವನ್ನ ಕುತೂಹಲವಾಗಿ ಕೇಳೋದು, ಅದು ಕೆಟ್ಟ ವಿಷಯ ಆಗಿರ್ಬೋದು ಅಥವಾ ಅದು ಒಳ್ಳೆಯ ವಿಷಯ ಆಗಿರ್ಬೋದು. ಆ ಪ್ರಚೋದನೆಗೆ ಯಾವನೋ ಒಬ್ಬ ವ್ಯಕ್ತಿ ಯಾವುದೇ ಒಂದು ಹೇಳಿಕೆಗಳನ್ನು, ಒಂದು ಹೇಳಿಕೆಯನ್ನು ಕೊಡ್ತಾನೆ, ಅದು ಪ್ರಚೋದಿಸ್ತಾನೆ ಅಥವಾ ರಾಜ್ಯದ ಬಗ್ಗೆ, ರಾಷ್ಟ್ರದ ಬಗ್ಗೆ.
ಸಮಾಜದ ಬಗ್ಗೆ
ಆಗ ಒಟ್ಟಾಗಿ ಪ್ರತಿಕ್ರಿಯಿಸ್ತಾರಲ್ಲ, ರಿಯಾಕ್ಷನ್ ಕೊಡ್ತಾರಲ್ಲ, ಅದು ಜನರ ತಾತ್ಕಾಲಿಕ ಜನಸಂದಣಿ, ತಾತ್ಕಾಲಿಕ ಟೆಂಪರರಿ ಜನಸಂದಣಿ ಆಗಿರುತ್ತೆ. ಉದಾಹರಣೆಗೆ ನೀವು ಚಲನಚಿತ್ರ ಮಂದಿರದ ಹತ್ತಿರ ಟಿಕೆಟ್ ಪಡೆಯಲು ಮುತ್ತಿಗೆ ಹಾಕಿದಂತೆ ಸೇರಿರುವ ಜನಸ್ತೋಮ. ಉದಾಹರಣೆ ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ನೀವೊಂದು ಫಿಲಂ ಥಿಯೇಟರ್ ಹತ್ರ ಹೋಗ್ತೀರಾ, ಹೋದಾಗ ಆ ಫಿಲಂ ಬಹಳ ಫೇಮಸ್ ಅಂತ ತಿಳ್ಕೊಳ್ಳಿ, ಬಹಳ ಪಾಪ್ಯುಲಾರಿಟಿ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿ. ಆ ಟಿಕೆಟ್ ಪಡೆಯಲು ನೀವು ಹೋದಾಗ ಮುತ್ತಿಗೆ ಹಾಕಿದಾಗ ಅಲ್ಲಿ ಸೇರಿರುವ ಜನಸ್ತೋಮ. ಈ ಒಂದು ಘಟನೆ ಆಯ್ತು. ತಿರುಪತಿಯಲ್ಲಿ ವೈಕುಂಠ ಏಕಾದಶಿಗೆ ಟಿಕೆಟ್ ಕೌಂಟರ್ಗಳನ್ನು ಓಪನ್ ಮಾಡಿದ್ರು. ಅಲ್ಲಿ ಟಿಕೆಟ್ಗಳನ್ನ ಕೊಳ್ಳುವುದಕ್ಕಾಗಿ, ಶ್ರೀನಿವಾಸನ ದರ್ಶನ ಮಾಡುವುದಕ್ಕಾಗಿ ತಿರುಪತಿಯ ತಿರುಮಲದಲ್ಲಿ ಬಹಳ ಜನ ಮಂದಿ ಸೇರಿತ್ತು. ಇದು ಜನಸ್ತೋಮ. ರಸ್ತೆ ಅಪಘಾತ, ರೋಡ್ ಆಕ್ಸಿಡೆಂಟ್ ಇರುತ್ತಲ್ಲ, ಅದನ್ನು ವೀಕ್ಷಿಸಲು ನೋಡಲು ಸೇರಿರುವ ಜನಸಮೂಹ ಇತ್ಯಾದಿ ಬೇಕಾದಷ್ಟು ಇರ್ತವೆ. ತನ್ನ ನೆಚ್ಚಿನ ತಾರೆಯರನ್ನು, ನಟರನ್ನು ನೋಡಲು ಜನರು ಸೇರಿರುವಂತಹ ಗುಂಪು ಸಹ ಜನಮಂದೆ ಆಗುತ್ತೆ. ಮತ್ತೆ ಯಾವುದೇ ಮುಷ್ಕರ, ಸ್ಟ್ರೈಕ್ ಅಂತೀವಲ್ಲ ಅದು, ಅಲ್ಲಿ ಸೇರಿರುವಂತಹ ಜನರ ಗುಂಪೇ ಜನಮಂದೆ ಆಗುತ್ತೆ. ಇನ್ನು ಬೇಕಾದಷ್ಟು ಜನಮಂದೆಗೆ ನೀವು ಉದಾಹರಣೆಯನ್ನ ಕೊಡ್ಬೋದು, ನೀವೇ ಕಲ್ಪಿಸಿಕೊಳ್ಳಿ. ಜನಮಂದೆಯು ತಾತ್ಕಾಲಿಕ ಸ್ವರೂಪದ ಸಮೂಹವಾಗಿರುತ್ತದೆ. ಜನಮಂದೆಯು ತಾತ್ಕಾಲಿಕ ಟೆಂಪರರಿ ಸ್ವರೂಪದ ಸಮೂಹ ಗುಂಪಾಗಿರುತ್ತೆ. ಅಲ್ಲಿ ಒಂದು ಯಾವುದೋ ಒಂದು ಮುಷ್ಕರ ಅಥವಾ ಯಾವುದೇ ಒಂದು ಚಟುವಟಿಕೆಗಳನ್ನ ವೀಕ್ಷಿಸಲು ಬಂದಿರ್ತಾರೆ ಜನರು. ಆ ಜನರು ನೆಕ್ಸ್ಟ್ ಜನರು ಸೇರಿದಾಗ ಅವ್ರು ಇರ್ತಾರೋ ಬಿಡ್ತಾರೋ ಗೊತ್ತಿರಲ್ಲ. ಆದ್ರಿಂದಲೇ ಜನಮಂದೆಯು ತಾತ್ಕಾಲಿಕ ಸ್ವರೂಪದ್ದು, ಮಂದೆಯು ತಾತ್ಕಾಲಿಕ ಸ್ವರೂಪದ ಸಮೂಹವಾಗಿರ್ತದೆ. ಇದರಲ್ಲಿ ಜನರು ಯಾವುದೇ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಭೌತಿಕವಾಗಿ ಒಟ್ಟಾಗಿ ಸೇರಿರ್ತಾರೆ. ಪರ್ಫೆಕ್ಟ್ ಪ್ಲೇಸ್ ಅಲ್ಲಿ ಭೌತಿಕವಾಗಿ ಎಲ್ಲರೂ ಸಹ ಮುಖಾಮುಖಿಯಾಗಿ ಒಟ್ಟಾಗಿ ಸೇರಿರ್ತಾರೆ. ಜನಮಂದೆಯ ಸದಸ್ಯರು ಪರಸ್ಪರ ಅಭಿಪ್ರಾಯ, ಭಾವನೆಗಳು ಮತ್ತು ಕ್ರಿಯೆಗಳ ಪ್ರಭಾವಕ್ಕೆ ಬಹುಬೇಗ ಒಳಗಾಗ್ತಾರೆ.
ಆ ಜನಮಂದೆಯ ಸದಸ್ಯರು ಇರ್ತಾರಲ್ಲ, ಪರಸ್ಪರ ಒಪಿನಿಯನ್, ಅಭಿಪ್ರಾಯ, ತಮ್ಮ ಹೇಳಿಕೆಗಳನ್ನು ವ್ಯಕ್ತಪಡಿಸೋದು, ಭಾವನೆಗಳನ್ನು, ತಮ್ಮ ಮನಸ್ಸಿನಲ್ಲಿರುವಂಥ ಭಾವನೆಗಳಿರ್ತಾವಲ್ಲ, ಫೀಲಿಂಗು ಮತ್ತು ಕ್ರಿಯೆಗಳ ಒಂದು ಆಕ್ಷನ್, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂತೀವಲ್ಲ, ಆ ಪ್ರಭಾವಕ್ಕೆ ಬಹುಬೇಗ ಒಳಗಾಗ್ತಾರೆ. ಕೆಲವೊಮ್ಮೆ ಇದರ ಮೂಲಕ ವ್ಯಕ್ತಿಯ ಅಂತರಾಳದಲ್ಲಿರುವ ಒಬ್ಬ ವ್ಯಕ್ತಿ ಭಾಷಣ ಮಾಡ್ತಾ ಇರ್ತಾನೆ ಅಂತ ತಿಳ್ಕೊಳ್ಳಿ. ಅವನ ಅಂತರಾಳದಲ್ಲಿ, ಅವನ ಮೈಂಡಲ್ಲಿ ಏನಿರುತ್ತೆ, ಆ ಆಳವಾಗಿರುವಂತಹ ಭಾವನೆಗಳನ್ನು ಪ್ರಕಟಪಡಿಸುವುದು ಉಂಟು. ಒಮ್ಮೊಮ್ಮೆ ಸ್ಫೋಟಗೊಳ್ಳುವುದು ಉಂಟು, ಒಮ್ಮೊಮ್ಮೆ ಅವು ಆಚೆಗೆ ಹೊರಬರುವುದು ಉಂಟು. ಅಲ್ಲಿ ಒಳ್ಳೆಯ ಘಟನೆಗಳು ಆಗ್ಬೋದು ಅಥವಾ ಕೆಟ್ಟ ಘಟನೆಗಳು ಸಹ ಜನಮಂದೆಯಲ್ಲಿ ಆಗ್ಬಹುದು. ಜನಮಂದೆಯ ಪ್ರಭಾವ. ಜನಮಂದೆಯಲ್ಲಿರುವ ಜನರು ಅನಿಯಂತ್ರಿತ ನಡವಳಿಕೆಯು ಎಷ್ಟೋ ಬಾರಿ ಸಮಾಜದ ಲೋಪದೋಷಗಳನ್ನು ಸೂಚಿಸುವುದುಂಟು. ಜನಮಂದೆಯಲ್ಲಿರುವ ಅನಿಯಂತ್ರಿತ ನಡವಳಿಕೆಗಳು ಕಂಟ್ರೋಲೇ ಇರಲ್ಲ ಅವರ ವರ್ತನೆಗಳಿಗೆ. ಎಷ್ಟೋ ಬಾರಿ ಸಮಾಜದಲ್ಲಿ ಏನ್ ಲೋಪದೋಷಗಳು, ಸರಿ ತಪ್ಪುಗಳನ್ನು ಸೂಚಿಸುವುದು ಸಹ ಇದೆ. ಇದು ಕೆಲವೊಮ್ಮೆ ಸಾಮಾಜಿಕ ಸಂಸ್ಥೆಗಳ ಕಾರ್ಯವಿಧಾನದ ಬಗ್ಗೆ ಇರುವ ಜನರ ಅಸಂತೃಪ್ತಿಯನ್ನು ಪ್ರಕಟಿಸುವುದು. ಇದು ಕೆಲವೊಮ್ಮೆ ಸಾಮಾಜಿಕ ಸಂಸ್ಥೆಗಳು ಬೇಕಾದಷ್ಟು ಇದ್ದಾವೆ, NGOಗಳಿದ್ದಾವೆ, ಲೋಕಾಯುಕ್ತ ಇದೆ, ಪೊಲೀಸ್ ವ್ಯವಸ್ಥೆ ಇದೆ, ಹಾಗೆಯೇ ಸಾರಿಗೆ ಸಂಸ್ಥೆ ವ್ಯವಸ್ಥೆಗಳಿದ್ದಾವೆ, ನ್ಯಾಯಾಲಯದ ವ್ಯವಸ್ಥೆ ಇದೆ, ಇವೆಲ್ಲವೂ ಸಹ ರಾಜಕೀಯ ವ್ಯವಸ್ಥೆ ಇದೆ, ಸರ್ಕಾರದ ವ್ಯವಸ್ಥೆ ಇದೆ. ಕಾರ್ಯವಿಧಾನ, ಅವುಗಳು ಮಾಡುವಂಥ ಕಾರ್ಯಗಳು, ಕೆಲಸಗಳ ಬಗೆಗಿರುವ ಜನರ ಅಸಂತೃಪ್ತಿ, ಅವರಿಗೆ ಸಂತೃಪ್ತಿ ಇಲ್ಲದಂತೆ ಇದ್ದಾಗ ಅದನ್ನು ಪ್ರಕಟಿಸ್ತಾರೆ. ಅಲ್ಲದೆ ಇದು ಕೆಲವೊಮ್ಮೆ ಸರ್ಕಾರದ ಯೋಜನೆಗಳು, ಸರ್ಕಾರ ಪ್ಲಾನಿಂಗ್ ಹಾಕಿರುತ್ತಲ್ಲ, ಅದು ಧೋರಣೆಗಳು, ಆ ಸರ್ಕಾರದ ನೀತಿ ನಿಯಮಗಳು ಮತ್ತು ನಿರ್ದಿಷ್ಟ ಕಾರ್ಯಕ್ರಮಗಳ ಬಗೆಗಿನ ಜನರ ಅಸಮಾಧಾನವನ್ನು ಪ್ರತಿನಿಧಿಸುವುದುಂಟು. ಯಾಕಪ್ಪ ಅಂದ್ರೆ ಒಂದು ಜನವಿರೋಧಿ ಸರ್ಕಾರ ಇದ್ದಾಗ, ಜನರ ಆಸೆ ಆಶೋತ್ತರಗಳಿಗೆ ವಿರುದ್ಧವಾಗಿ ನಡೆದಾಗ ಈ ಜನಮಂದೆಯು ಅನೇಕ ಮುಷ್ಕರಗಳನ್ನು ಮಾಡಿ ಸರ್ಕಾರದ ಲೋಪದೋಷಗಳನ್ನ ತಿದ್ದಿಕೊಳ್ಳಲು ಮುಷ್ಕರಗಳನ್ನು ಸಹ ಮಾಡಬಹುದು. ಜನಮಂದೆ ವರ್ತನೆ ಅತಿರೇಕಕ್ಕೆ ಹೋದಾಗ ಅದನ್ನು ನಿಯಂತ್ರಿಸಲು ಕಾಯ್ದೆ, ಕಾನೂನು, ಪೋಲಿಸ್ ಪಡೆ, ರಕ್ಷಣಾ ಪಡೆ ಅಂತ ಕ್ರಮಗಳನ್ನು ಬಳಸಬೇಕಾಗುವುದು. ಜನಮಂದೆ ಸೇರಿದಾಗ ಅವರ ವರ್ತನೆಗಳು, ಜನರ ನಡವಳಿಕೆಗಳು ಸಮಾಜ ವಿರೋಧಿ ಚಟುವಟಿಕೆಗಳಿಗೆ ಒಳಗಾದಾಗ, ಅತಿರೇಕ ಜಾಸ್ತಿ ಆದಾಗ ಅದನ್ನು ನಿಯಂತ್ರಿಸಲು, ಹತೋಟಿಗೆ ತರಲು, ಕಂಟ್ರೋಲ್ ಮಾಡಲು ಕಾಯ್ದೆಗಳು, ಕಾನೂನುಗಳು, ಪೋಲಿಸ್ ಪಡೆ, ಪೊಲೀಸ್ ವ್ಯವಸ್ಥೆ, ರಕ್ಷಣಾ ಪಡೆ, ಆರ್ಮಿ ಅಂತೀವಲ್ಲ ಅದು, ಆ ಕ್ರಮಗಳನ್ನು ಬಳಸಬೇಕಾಗುವುದು. ಈಗ BSF ಇದೆ, ಗೃಹ ರಕ್ಷಕ ದಳ ಇದೆ, ಹೀಗೆ ಅಂತಹ ಅನೇಕ ಪಡೆಗಳನ್ನು ಅತಿರೇಕಕ್ಕೆ ಒಳಗಾಗಿ ಗಲಾಟೆಗಳನ್ನು ಮಾಡಿದಾಗ ಬಳಸಬೇಕಾದ ಕ್ರಮ ಅನಿವಾರ್ಯವಾಗಿರುತ್ತೆ ಸರ್ಕಾರಕ್ಕೆ.
ಜನಮಂದೆಯ ಮೇಲೆ
ಮುಂದಿನ ಅಂಶ ದೊಂಬಿ. ದೊಂಬಿ ನಿಮಗೆ ಈ ಪದ ಗೊತ್ತೇ ಇದೆ, ದೊಂಬಿ ಅನ್ನೋದು. ದೊಂಬಿ ಅಂದ್ರೆ ಏನು? ದೊಂಬಿ ಎಂಬುದು ಜನಮಂದೆ ವರ್ತನೆಯ ಮತ್ತೊಂದು ಮಾದರಿ. ತೀವ್ರ ಹಿಂಸಾತ್ಮಕ ಹಾಗೂ ವಿನಾಶಾತ್ಮಕ ಸ್ವರೂಪದ ಮಂದೆಯ ವರ್ತನೆಯನ್ನು ದೊಂಬಿ ಎನ್ನುತ್ತಾರೆ. ದೊಂಬಿ ಅಂದ್ರೆ ಏನು? ದೊಂಬಿ ಎಂಬುದು, ಈ ದೊಂಬಿ ಅನ್ನೋದು ತೀರಾ ಹಿಂಸಾತ್ಮಕ, ನಾನ್ ವೈಲೆನ್ಸ್ ಆದಾಗ, ಹಿಂಸೆಗಳನ್ನು ಮಾಡಿದಾಗ, ಗಲಾಟೆಗಳನ್ನು ಮಾಡಿ ಪ್ರಾಣಹಾನಿ ಮಾನಹಾನಿಗಳನ್ನು ಮಾಡಿದಾಗ ಹಾಗೂ ವಿನಾಶಾತ್ಮಕ ಸ್ವರೂಪ ಅಂದ್ರೆ ದೊಂಬಿ ನಡೆದಾಗ ಅನೇಕ ಅಹಿತಕರ ಘಟನೆಗಳು ನಡೀತವೆ. ಅನೇಕ ಕಟ್ಟಡಗಳಿಗೆ ಬೆಂಕಿ ಹಚ್ಚುವುದು, ಕಲ್ಲು ತೂರುವುದು, ಪೊಲೀಸ್ ವ್ಯವಸ್ಥೆ ಮೇಲೆ ದಾಳಿ ಮಾಡುವುದು, ಸಾರ್ವಜನಿಕ ಸಂಸ್ಥೆಗಳ ಮೇಲೆ ವಿನಾಶದ ಭಾವನೆಗಳನ್ನು ಮೂಡಿಸೋದು, ಸಾರ್ವಜನಿಕ ಸಂಸ್ಥೆಗಳ ಮೇಲೆ ಕಲ್ಲು ತೂರಾಟ, ಬೆಂಕಿ ಹಚ್ಚುವುದು ಮುಂತಾದ ವಿನಾಶಕಾರಿ ಸ್ವರೂಪದ ಘಟನೆಗಳು ನಡೀತವೆ. ವಿನಾಶಾತ್ಮಕ ಸ್ವರೂಪ ಅಂತ ಇದೆ. ಜನಮಂದೆಯ ವರ್ತನೆಯನ್ನು ದೊಂಬಿ ಎನ್ನುತ್ತಾರೆ. ನೋಡಿ, ದೊಂಬಿ ಅಂದ್ರೆ ತೀವ್ರ ಹಿಂಸಾತ್ಮಕ ಹಾಗೂ ವಿನಾಶಾತ್ಮಕ ಸ್ವರೂಪದ ಜನಮಂದೆಯ ವರ್ತನೆಯನ್ನು ದೊಂಬಿ ಎನ್ನುತ್ತಾರೆ. ಅನಿಯಂತ್ರಿತ, ಕಂಟ್ರೋಲೇ ಇಲ್ಲದೆ ಇರೋದು, ಅಥಾರಿಟಿ ಇಲ್ಲದೆ ಇರೋದು. ದೊಂಬಿಗಳು ಉಗ್ರ ಸ್ವರೂಪದವುಗಳು ಆಗಿದ್ದಲ್ಲಿ ಅವು ವಿನಾಶಕ್ಕೆ ಕಾರಣವಾಗಲೂಬಹುದು. ದೊಂಬಿಗಳು ನಡೆದಾಗ ಏನೇನಾಗ್ತವೆ ನೋಡ್ತಿರಲ್ಲ, ಎಷ್ಟು ಪ್ರಾಣಹಾನಿ, ಮಾನಹಾನಿ, ಅಹಿತಕರ ಘಟನೆಗಳೆಲ್ಲ ಆಗ್ತವೆ. ಇದನ್ನೇ ವಿನಾಶ ಅಂತ ಕರಿಬಹುದು. ದೊಂಬಿಯ ಸ್ವರೂಪ. ಹಾಗಾದ್ರೆ ದೊಂಬಿ ಸ್ವರೂಪ ಹೇಗಿರುತ್ತೆ ಅನ್ನೋದು ನಾವು ಅವಲೋಕಿಸಿದಾಗ, ದೊಂಬಿಯ ಸ್ವರೂಪ ಜನಮಂದೆಯಲ್ಲಿ ಕಾಣುವಷ್ಟು ಕನಿಷ್ಠ ಮಟ್ಟದ ಉದ್ದೇಶ, ಏಕತೆ ಕೂಡ ದೊಂಬಿಯಲ್ಲಿರುವುದಿಲ್ಲ. ದೊಂಬಿಯಲ್ಲಿ ಭಾಗವಹಿಸುವವರು ಎದುರಿಗೆ ಸಿಕ್ಕಿದ್ದೆಲ್ಲವನ್ನು ಹಾಳು ಮಾಡುತ್ತಾ ಸಾಗುವರು. ಗೊಂದಲವನ್ನು ಸೃಷ್ಟಿ ಮಾಡುವುದೇ ದೊಂಬಿಯ ಉದ್ದೇಶವಾಗಿರುತ್ತದೆ. ಕೆಲವೊಮ್ಮೆ ಈ ದೊಂಬಿಗಳು ಅಪಾರವಾದ ಹಾನಿಯನ್ನು ಉಂಟು ಮಾಡುತ್ತವೆ. ದೊಂಬಿಗಳಲ್ಲಿ ಮಾಡಬಹುದಾದ ಆಕ್ರಮಣಕ್ಕೆ ನಿಶ್ಚಿತವಾದ ಗುರಿ ಇರುವುದಿಲ್ಲ. ದೊಂಬಿಗಳು ಕಾನೂನು ಮತ್ತು ಸುವ್ಯವಸ್ಥೆಗೆ ಗಂಭೀರ ಸವಾಲುಗಳಾಗಿವೆ. ಹಾಗಾದ್ರೆ ದೊಂಬಿಯ ಸ್ವರೂಪ ಹೇಗಿರ್ತದೆ ಅಂದ್ರೆ, ಜನಮಂದೆಯಲ್ಲಿ ಕಾಣುವಷ್ಟು ಕನಿಷ್ಠ ಮಟ್ಟದ ಒಂದು ಉದ್ದೇಶ, ಆಬ್ಜೆಕ್ಟಿವ್, ಏಕತೆ, ಯುನಿಟಿ ಕೂಡ ದೊಂಬಿಯಲ್ಲಿ ಇರುವುದಿಲ್ಲ. ದೊಂಬಿಯಲ್ಲಿ ಭಾಗವಹಿಸುವವರು ಕೆಟ್ಟ ವ್ಯಕ್ತಿಗಳಿರ್ತಾರೆ. ಎದುರಿಗೆ ಸಿಕ್ಕಿದ್ನೆಲ್ಲ ಹಾಳು ಮಾಡ್ತಾರೆ. ಅವ್ರ ಎದುರಿಗೆ ಒಳ್ಳೆಯವರೇ ಬರಲಿ, ಅವ್ರನ್ನೂ ಸಹ ಹೊಡೆಯೋದು, ಮತ್ತೊಂದು ಮಾಡೋದು, ಗಾಯಗೊಳಿಸೋದು, ಕೊಲೆ ಮಾಡೋದು, ಮತ್ತೊಂದೆಲ್ಲ ಮಾಡ್ತಾರೆ. ಎದುರಿಗೆ ಸಿಕ್ಕಿದ್ನೆಲ್ಲ ಹಾಳು ಮಾಡ್ತಾರೆ. ಕಟ್ಟಡಗಳನ್ನ ಹಾಳು ಮಾಡ್ತಾರೆ, ರಸ್ತೆಗಳನ್ನ ಹಾಳು ಮಾಡ್ತಾರೆ. ಗೊಂದಲವನ್ನು ಸೃಷ್ಟಿ ಮಾಡುವುದು ದೊಂಬಿಯ ಉದ್ದೇಶ ಆಗಿರುತ್ತೆ. ಗೊಂದಲವನ್ನು ಸೃಷ್ಟಿ ಮಾಡಿ ಭಯಭೀತರನ್ನಾಗಿ ಮಾಡುವುದು ದೊಂಬಿಯ ಮುಖ್ಯ ಉದ್ದೇಶ ಆಗಿರುತ್ತೆ. ದೊಂಬಿಯ ಸ್ವರೂಪ. ದೊಂಬಿಯ ಸ್ವರೂಪ ಜನಮಂದೆಯಲ್ಲಿ ಅಂದ್ರೆ ಜನರ ಗುಂಪಿನಲ್ಲಿ ಕಾಣುವಷ್ಟು ಕನಿಷ್ಠ ಮಟ್ಟದ ಉದ್ದೇಶ ಇರಲ್ಲ. ಸಾಮಾನ್ಯ ಮಟ್ಟದ ಒಂದು ಧ್ಯೇಯ ಉದ್ದೇಶಗಳಿರಲ್ಲ, ಅಬ್ಜೆಕ್ಟಿವ್ ಇರಲ್ಲ, ಏಕತೆ ಇರಲ್ಲ, ಎಲ್ಲರೂ ನಾವೆಲ್ಲ ಒಂದೇ ಎನ್ನುವ ಭಾವನೆ ಇರಲ್ಲ, ಯೂನಿಟಿ ಇರಲ್ಲ. ಇವು ಕೂಡ ದೊಂಬಿಯಲ್ಲಿ ಇರುವುದಿಲ್ಲ. ದೊಂಬಿಯಲ್ಲಿ ಭಾಗವಹಿಸುವವರು ಎದುರಿಗೆ ಏನ್ ಸಿಗುತ್ತೆ, ಸಿಕ್ಕಿದ್ದನ್ನೆಲ್ಲ ಹಾಳು ಮಾಡ್ತಾ ಸಾಗುವವರು. ಏನ್ ಸಿಗುತ್ತೆ ಅದನ್ನೆಲ್ಲ ಹಾಳು ಮಾಡ್ತಾ ಮುಂದೆ ಹೋಗ್ತಲೇ ಇರ್ತಾರೆ. ಕಟ್ಟಡ ಸಿಕ್ಕಿದ್ರೆ ಕಟ್ಟಡಕ್ಕೆ ಬೆಂಕಿ ಹಚ್ಚೋದು, ಅವ್ರಿಗೆ ಆಗದ ಅಂತಹ ಒಂದು ಯಾವುದೇ ಒಂದು ಸಾರ್ವಜನಿಕ ಸಂಸ್ಥೆಗಳಿದ್ರೆ ಅವುಗಳಿಗೆ ಬೆಂಕಿ ಹಚ್ಚೋದು, ಹಾಳು ಮಾಡೋದು, ಡೆಮಾಲಿಷ್ ಮಾಡೋದು, ಇವೆಲ್ಲ ಮಾಡ್ತಾರೆ. ಗೊಂದಲವನ್ನು ಸೃಷ್ಟಿ ಮಾಡುವುದೇ ದೊಂಬಿಯ ಉದ್ದೇಶ ಇರುತ್ತೆ.
ಅವರಿಗೆ ಗೊಂದಲವನ್ನು
ಸೃಷ್ಟಿ ಮಾಡಿ ಜನರನ್ನ ಭಯಭೀತಗೊಳಿಸುವುದೇ ದೊಂಬಿಯ ಮುಖ್ಯ ಉದ್ದೇಶ ಆಗಿರ್ತದೆ. ಕೆಲವೊಮ್ಮೆ ಈ ದೊಂಬಿಗಳು ಅಪಾರವಾದ ಹಾನಿಯನ್ನು ಉಂಟು ಮಾಡ್ತವೆ. ಈ ದೊಂಬಿಗಳಲ್ಲಿ ಮಾಡಬಹುದಾದ ಆಕ್ರಮಣಕ್ಕೆ ನಿಶ್ಚಿತವಾದ ಗುರಿ ಇರುವುದಿಲ್ಲ. ಒಂದು ಪರ್ಫೆಕ್ಟ್ ಏಮ್, ನಿಶ್ಚಿತವಾದ ಗುರಿ ಉದ್ದೇಶಗಳು ಸಹ ಇರುವುದಿಲ್ಲ. ದೊಂಬಿಗಳು ಕಾನೂನು ಮತ್ತು ಸುವ್ಯವಸ್ಥೆಗೆ ಗಂಭೀರ ಸವಾಲುಗಳಾಗಿವೆ. ದೊಂಬಿಗಳು ಕಾನೂನು ಮತ್ತು ಸುವ್ಯವಸ್ಥೆಗೆ ಗಂಭೀರ ಸವಾಲುಗಳು, ಒಂದು ಚಾಲೆಂಜ್ ಆಗಿದೆ. ಗಂಭೀರ ಅಂದ್ರೆ ಒಂದು ಸೀರಿಯಸ್ ಅಂತೀವಲ್ಲ, ಅಂತ ಸಮಸ್ಯೆ ಆಗಿದೆ. ಕೋಮು ಗಲಭೆ, ಜನಾಂಗೀಯ ಕಲಹ, ಗುಂಪು ಘರ್ಷಣೆ ಇತ್ಯಾದಿಗಳು. ದೊಂಬಿಗಳು ಯಾವ್ಯಾವಪ್ಪ ಅಂದ್ರೆ ಕೋಮು ಗಲಭೆ. ಕೋಮು ಗಲಭೆ ಅಂದ್ರೆ ಧರ್ಮ ಧರ್ಮಗಳ ನಡುವೆ ಕಲಹಗಳು ಉಂಟಾಗೋದು, ಜಗಳಗಳು ಉಂಟಾಗೋದು, ದ್ವೇಷ ಉಂಟಾಗೋದು, ಇದನ್ನ ಕೋಮು ಗಲಭೆ ಅಂತೀವಿ. ಹಿಂದೂ ಧರ್ಮದವ್ರನ್ನ ಕಂಡ್ರೆ ಮುಸಲ್ಮಾನರಿಗೆ ಆಗದೆ ಇರೋದು, ಮುಸಲ್ಮಾನರನ್ನ ಕಂಡ್ರೆ ಹಿಂದೂಗಳಿಗೆ ಆಗದೆ ಇರೋದು, ಇದೇ ಕೋಮು ಗಲಭೆ. ಜನಾಂಗೀಯ ಕಲಹ. ಜನಾಂಗೀಯ ಕಲಹ ಅಂದ್ರೆ ಕಪ್ಪು ಜನಾಂಗ, ಬಿಳಿ ಜನಾಂಗ ಅನ್ನೋ ಒಂದು ಭಾವನೆ. ನಾವು ಕನ್ನಡಿಗರು, ಅವರು ತಮಿಳರು ಅನ್ನೋ ಭಾವನೆಗಳು, ಜಗಳ ಆಡೋದು. ಕಾವೇರಿ ನೀರಿಗೆ ಜಗಳ ಆಡೋದು ನೀವು ನೋಡಿದ್ದೀರ. ಗುಂಪು ಘರ್ಷಣೆ, ಗುಂಪುಗಳು ಸೇರಿದಾಗ ಅಲ್ಲಿ ಹೊಡೆದಾಡೋದು, ಘರ್ಷಣೆ ಇತ್ಯಾದಿಗಳು ದೊಂಬಿಗೆ ಉದಾಹರಣೆಗಳಾಗಿವೆ. ಇವು ಫಾರ್ ಎಕ್ಸಾಂಪಲ್ ದೊಂಬಿಗಳಿಗೆ. ದೊಂಬಿಗಳು ಸಾಮಾನ್ಯವಾಗಿ ನಗರ ಪಟ್ಟಣಗಳಲ್ಲಿ ಹೆಚ್ಚು ನಡೀತವೆ. ಸಿಟಿಗಳಲ್ಲಿ, ಪಟ್ಟಣಗಳಲ್ಲಿ ಜಾಸ್ತಿ ದೊಂಬಿಗಳೇ ಆಗೋದು. ಅಲ್ಲಿ ಯಾಕಪ್ಪ ಅಂದ್ರೆ ಒಂದು ಸಾಮಾಜಿಕ ಸಾಮರಸ್ಯ ಇರಲ್ಲ, ಒಂದು ಬಾಂಧವ್ಯಗಳು ಬಹಳ ಕಡಿಮೆ ಪಟ್ಟಣದಲ್ಲಿ. ಬರೀ ಹಣಕ್ಕೆ ಹೆಚ್ಚಿನ ಮಹತ್ವ ಇರ್ತದೆ, ಮನುಷ್ಯತ್ವಕ್ಕೆ ಬೆಲೆ ಇರಲ್ಲ. ವ್ಯಕ್ತಿಗಳ ಅನಿಯಂತ್ರಿತ ವರ್ತನೆ, ಒಬ್ಬ ವ್ಯಕ್ತಿ ಅವನಿಗೆ ಕಂಟ್ರೋಲ್ ಇಲ್ಲದೆ ಅನ್ಕಂಟ್ರೋಲ್ ಆಗಿ ಬಿಹೇವಿಯರ್ ಮಾಡೋದು, ಅನಾಗರಿಕ ನಡವಳಿಕೆ, ಅವನಲ್ಲಿ ನಾಗರಿಕತ್ವದ ಮನುಷ್ಯತ್ವದ ಸಂಸ್ಕೃತಿ ಇಲ್ಲದೆ ಇರುವಂಥದ್ದು, ಜಗಳ ನಡೆಸುವವರಲ್ಲಿರಬಹುದಾದ ಅಪರಾಧಿ ಗುಣ, ಮನೋಭಾವ ಅಂದ್ರೆ ಮುಂತಾದವುಗಳೇ ದೊಂಬಿಗೆ ಕಾರಣವಾಗಿವೆ. ವೆರಿ ಇಂಪಾರ್ಟೆಂಟ್. ಯಾವ್ಯಾವಪ್ಪ ಅಂದ್ರೆ ದೊಂಬಿ ಕಾರಣ ಆದವು ಕೋಮುಗಲಭೆ, ಜನಾಂಗೀಯ ಕಲಹ, ಗುಂಪು ಘರ್ಷಣೆ ದೊಂಬಿಗೆ ಉದಾಹರಣೆ. ದೊಂಬಿಗಳು ಸಾಮಾನ್ಯವಾಗಿ ನಗರ ಪಟ್ಟಣಗಳಲ್ಲಿ ಹೆಚ್ಚು ನಡೀತವೆ. ಪ್ರಚೋದಕ ಸನ್ನಿವೇಶ, ವ್ಯಕ್ತಿಗಳ ಅನಿಯಂತ್ರಿತ ವರ್ತನೆ, ಅನಾಗರಿಕ ನಡವಳಿಕೆ, ಕಲಹ ನಡೆಸುವವರಲ್ಲಿ ಇರಬಹುದಾದ ಅಪರಾಧಿ ಗುಣ, ದೊಂಬಿ ಪರ ಮನೋಭಾವ ಮುಂತಾದವುಗಳೇ ದೊಂಬಿ ಕಾರಣಗಳಾಗಿವೆ. ದೊಂಬಿಗಳು ದೀರ್ಘಕಾಲ ನಡೆಯಲಾರವು. ದೊಂಬಿಗಳು ತಾತ್ಕಾಲಿಕವಾದವು, ದೀರ್ಘಕಾಲ ಲಾಂಗ್ ಟರ್ಮ್ ನಡೆಯಲ್ಲ. ಒಂದು ಹಂತಕ್ಕೆ ಅವು ಕೊನೆಗೊಳ್ಳಬೇಕು. ಒಂದು ಸ್ಟೆಪ್ ಹೋದಾಗ ಅವು ಮುಕ್ತಾಯವನ್ನು ಹೊಂದಲೇಬೇಕು.
ಅಧಿಕಾರಿಗಳ ಸಮಯ ಪ್ರಜ್ಞೆ ಆ ದೊಂಬಿಗಳನ್ನು
ಹತೋಟಿಗೆ ತರಲು ಸರ್ಕಾರಿ ಅಧಿಕಾರಿಗಳು ಒಂದು ಸಮಯ ಪ್ರಜ್ಞೆ ಇರುತ್ತೆ, ಅವರಲ್ಲಿ ಬುದ್ಧಿ ಶಕ್ತಿ ಇರುತ್ತೆ. ಅದು ಪೊಲೀಸ್, ರಕ್ಷಣಾ ಪಡೆ ಮತ್ತು ಕಾನೂನು ಮುಂತಾದ ಸಾಧನಗಳ ಮೂಲಕ ದೊಂಬಿಗಳನ್ನು ನಿಯಂತ್ರಿಸಬಹುದು, ಕಂಟ್ರೋಲ್ ಮಾಡ್ಬೋದು. ಎಲ್ರಿಗೂ ಸಹ ಈ ಪಾಠ ಅರ್ಥವಾಗಿದೆ ಅಂತ ಭಾವಿಸ್ಕೋತೀನಿ.
ವಿಡಿಯೋದಲ್ಲಿ ಸಮೂಹ ವರ್ತನೆ ಮತ್ತು ಚಳುವಳಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.